ಏ ನೋಡಿ, ಎಷ್ಟೊಂದು ಆಟ ಸಾಮಾನುಗಳಿವೆ. ಆ ಬೇಬಿ ಡಾಲ್ ನೋಡು, ಮುಂದೆ ಬೇಬಿ ಡಾಲ್ಗಳು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಅದರಲ್ಲೇ ಯಾವುದಾದ್ರೂ ಒಂದು ತಗೊಳ್ಳೋಣ. ಹ್ಞೂ, ತಗೊಳ್ಳೋಣ ಇರು, ಎಲ್ಲದನ್ನು ನೋಡೋಣ. ಬಂದ ತಕ್ಷಣ ಕೈ ಸಿಕ್ಕು ತಗೊಂಡು ಹೋಗ್ಬಿಡೋದ? ಇದೇನು ಬೇರೆ ಊರಿಗೆ ಬಂದಿವ? ನಮ್ಮೂರೇ ತಾನೇ, ಆರಾಮಾಗಿ ನೋಡ್ಕೊಂಡು ಮನೆಗೆ ಹೋಗ್ಬೋದು. ಏ, ಇವಳು ನೋಡಿ, ಗೀತಾ ಅಲ್ಲಿ ನಿಂತಾಳೆ, ಕರಿಯೇ. ಅವಳು ನಮ್ಮನ್ನ ನೋಡಿಲ್ಲ ಅನ್ಸುತ್ತೆ, ಆ ಕಡೆ ನೋಡ್ಕೊಂತ ನಿಂತಿದ್ದಾಳೆ. ಗೀತಾ, ಓ ಗೀತಾ, ಇಲ್ಲಿ ಇಲ್ಲಿ, ಈ ಕಡೆ ಇದೀವಿ, ರೈಟ್ ಸೈಡ್. ಎಲ್ಲಿದ್ದೀರಾ? ಬಂದೆ ಬಂದೆ. ನಾನು ನೋಡ್ಲೇ ಇಲ್ಲ ಕಣ್ರೆ ನಿಮ್ಮನ್ನ. ನಾನು ನೀವು ಆ ಕಡೆಯಿಂದ ಬರ್ತೀರಾ ಅಂತ ನೋಡ್ಕೊಂತ ನಿಂತಿದ್ದೆ. ಅಷ್ಟು ಒಂದೇ ಸರಿ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಮತ್ತೆ ಎಲ್ಲಿ ಗುಂಡನ್ ಬಿಟ್ಟು ಬಂದಿದ್ದೀರಲ್ಲ, ಯಾಕೆ? ಹಾ, ಅವ್ನು ಬರ್ತೀನಿ ಅಂತ ಅವ್ನು ಅವ್ನ ಫ್ರೆಂಡ್ಸ್ ಜೊತೆ ಬರ್ತಾನಂತ, ನಾನು ಹುಡುಗರ ಜೊತೆ ಬರಲ್ಲ ಹೋಗವ ಅಂತ ಅಂದ. ಅದಕ್ಕೆ ನಾವೇ ಬಂದ್ವಿ. ನೀನು ಅಲ್ಲೇ ಏನಾರು ತಗೊಂಡೆ? ಆ ಕಡೆ ಅಂಗಡಿ ತಕ್ ನಿಂತಿದ್ದಲ್ಲ. ಹ್ಞೂ, ಇದು ಹಾಕೊಂಡಿದ್ದೀನಲ್ಲ, ಇದೊಂದು ಸರ ತಗೊಂಡೆ ಅಷ್ಟೇನೆ. ಆವಾಗಲೇ ತಗೊಂಡು ಹಾಕೊಂಡಲ್ಲ, ನೀವು ಅಲ್ಲಷ್ಟು ಬರ್ತೀರಾ ಅಂತ ನಿಂತ್ಕೊಂಡಿದ್ದೆ ಆ ಕಡೆ ನಾನು. ನೋಡೆ, ನಿನ್ನಿಂದಿರ ಬಾ ಬೇಬಿ ಡಾಲ್ಗಳು ಎಷ್ಟು ಚೆನ್ನಾಗೈತದು. ನಾನು ಇವಳಿ ತಗೊಳಣ ಅಂದೆ, ನೋಡ ಆಮೇಲೆ ತಗೊಳಣ ಬಾ ಅಂತದಳು ನೋಡು. ಹ್ಞೂ, ಚೆನ್ನಾಗಿದ್ದಾವೆ, ನೋಡೋಣ ಬಾ. ಅಲ್ಲಿ ಬೇರೆ ಇನ್ನೂ ಏನೇನು ಇದಾವೆ ನೋಡು. ಏ, ಆ ಬಣ್ಣ ಕಡೆ ಯಾರಿಗ ಕೊಡ್ತೈತೆ, ಅವ್ರು ಹೋಗ್ಲಿ, ಆಮೇಲೆ ತಗೊಳೋಣ ಅಂತ ಅವರು ಏನೋ ಚಾಯ್ಸ್ ಮಾಡ್ತಿದಾರೆ, ನಾವು ಅಷ್ಟೊತ್ತಿಗೆ ಚಾಯ್ಸ್ ಮಾಡೋಣ. ಇನ್ನು ಸರ ತಗೊಂಡಿದ್ದೆಲ್ಲ ಚೆನ್ನಾಗೈತೆ ಕಣೆ. ಯಾವ ಅಂಗಡಿಗೆ? ಎಲ್ಲರೂ ಹೋಗಿ ತಗೊಂಬರೋ ನಡಿ, ಇಲ್ಲಿ ಜನ ಖಾಲಿ ಆಗತ್ತಿಗೆ. ಏ ಹುಡುಗ್ರ, ಸೈಡ್ಗೆ ಸರೀರಿ. ಅಂಗಡಿ ಮುಂದೆ ಅಡ್ಗೆ ಯಾಕೆ ನಿಂತಿದ್ದೀರಾ? ಜನಗಳು ಒಳಗೆ ಬಂದು ಖರೀದಿ ಮಾಡೋದು ಬೇಡವೇ? ನೀವು ಹಿಂಗೆ ಅಡ್ಡ ಬಡ್ಡಿ ನಿಂತ್ಕೊಂಡ್ರೆ ಸರಿ, ಸ್ವಲ್ಪ ಹಿಂದಕ್ಕೆ. ಏ, ನಾವು ನೋಡಕ್ಕೆ ಬಂದಿರೋದು ಕಣಣ್ಣ, ನಾವು ಏನಾರು ತಗೊಳಕ್ಕೆ ಅಂತಾನೆ ಬಂದಿರೋದು. ತಗೊಳ್ರಿ ಮತ್ತೆ, ನಿಮ್ಗೆ ಏನ್ ಬೇಕೋ ತಗೊಂಡ್ ಸೈಡಿಗೆ ಸರಿಬೇಕು. ಇವಾಗ ಜನಗಳು ಬರ್ತಾರಲ್ಲ, ಅವ್ರು ಮತ್ತೆ ನೀವು ಹಿಂಗೆ ನಿಂತ್ಕೊಂಡಿದ್ರೆ ಅವ್ರು ಮುಂದಿನ ಅಂಗಡಿಗೆ ಹೋಗ್ತಾರೆ. ನೋಡೇ, ಒಣ್ಣ ಹೆಂಗ್ ಮಾತಾಡ್ತೈತಿ. ಒಣ್ಣ ಅಂಗಡಿಗೆ ಬೇಡ ಬಾರೆ, ಎಷ್ಟು ದಿಮಾಕ ಮಾಡ್ತದೆ, ಬೇರೆ ಅಂಗಡಿಗೆ ಹೋಗೋಣ. ಗೀತಾ, ಬಾ, ಬೇರೆ ಅಂಗಡಿಗೆ ಹೋಗೋಣ. ಈ ಒಣ ನೋಡು ಎಷ್ಟು ದಿಮಾಕ ಮಾಡ್ತದ, ಹಂಗೆ ಅಂಗಡಿ ತಗೊಳಕ್ ಬಂದಾರೆ ಅಂತಾನೆ ಗೊತ್ತಿಲ್ಲ. ಅಂಗಡಿಗೆ ಬಂದವ್ರ ಜೊತೆಗೆ ಹಿಂಗೇನೆ ಮಾತಾಡೋದು? ಬಾ ಹೋಗೋಣ. ಓಯ್ ಮೋಟು, ಎಷ್ಟು ಮಾತಾಡ್ತೀನಿ ನೀನು? ನಿಂಗೆ ಒಂದು ಬಿಟ್ಬಿಡ್ತೀನಿ ನೋಡು. ಎಷ್ಟು ಮಾತಾಡೋದು ನಮ್ಮ ಅಂಗಡಿ ಮುಂದೆ ನಿಂತ್ಕೊಂಡು ನೀನು? ಓಹೋ. ಏ ಬಾರಿ, ಅಜ್ಜಿ ಕರ್ಕೊಂಬರೋಣ ಬಾ ಇಲ್ಲಿ. ಅಜ್ಜಿನರ ಓನರ ಕರ್ಕೊಂಬರ್ರಿ. ಮಾಡೋದು ಯಾಕ ಭಾಳ ಅತಿ ಆತು ನೋಡು, ಹೆಂಗ್ ಮಾತಾಡ್ತೈತಿ. ಹ್ಮ್, ಇರಿ ಇರಿ, ನೀನು ಕರ್ಕೊಂಬರ್ತೀನಿ. ನಿಮ್ದಕ್ಕೆ ಹೋಗಿ ನಮ್ದಕ್ಕೆ ಅಜ್ಜಿಗೆ ಕರ್ಕೊಂಡು ಹೋಗ್ತೀನಿ. ನೀವು ಹಾಲ್ಗೆ ನಿಂತ್ಕೊಳ್ರಿ. ನನಗೆ ಆಡ್ಕೊಂತಿದ್ಯಾ? ಹೋಗು, ಅದ್ಯಾರನ್ನ ಕರ್ಕೊಂಡು ಬಾ, ನೋಡ್ತೀನಿ ಅದೇನು ಮಾಡ್ತಾರೆ ಅಂತ. ಅಮ್ಮ ಅಮ್ಮ, ನೋಡಮ್ಮ, ಈ ಅಂಕಲ್ ಹೆಂಗ್ ಬೇಕು ಹಂಗೆ ಮಾತಾಡ್ತಾ ಇದ್ದಾರೆ. ಹ್ಞೂ, ಅಲ್ಲಿ ನಿಂತ್ಕೊಂಡಿದ್ದೀವಿ ನೋಡ್ಕೊಂತ. ಸರಿ ರೀ, ಹಂಗೆ ಹಿಂಗೆ ಗಿರಾಕಿಗಳು ಬರಲ್ಲ ನಿಮ್ಮಿಂದ ಅಂತ ಎಲ್ಲ ಹೇಳ್ತಿದ್ದಾರೆ ನೋಡು. ನಾವು ತಗೊಳಕ್ಕೆ ಬಂದಿರೋದಂದ್ರೆ ಕೇಳ್ತಾನೆ ಇಲ್ಲ. ಮುಖಂಡಂಟಿ, ನಾನು ಹೋಗಿ ಅಜ್ಜಿ ಕರ್ಕೊಂಬರ್ತೀನಿ. ಹೆಂಗ ಅಷ್ಟೊತ್ತಿಗೆ ನೀವೇ ಬಂದ್ರಿ ನೋಡಿ. ಗೀತಾ, ನಿಮ್ಮ ಅಮ್ಮಗೆ ಆ ಅಣ್ಣ ಏನೇನಂತ ಹೇಳಿ ನಿಮ್ಮ ಅಮ್ಮಗೆ ಸರಿ ಬಯಸ ಇವಾಗ. ಅವ ಯಾರು ನೀವ್ ಯಾಕಿಲ್ಲ ಅಡ್ ನಿಂತ್ಕೊಳಕ್ ಹೋಗಿದ್ರಿ ಹೇಳ್ರಿ? ಹಾ, ಗಡಗಡೆ ಯಾರು ಒಂದು ತಗೊಂಡ್ ಮನೆಗೆ ಬರ್ಬೇಕು ತಾನೆ? ಸುಮ್ಮನೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅಂಗಡಿಗಳು ಸುತ್ತರಿತಿದ್ದೀರಾ ನೀವು?
ಹ್ಞೂ, ಈ ಒಡನೆಯ ಯಾಕಪ್ಪ ಈ ಹುಡುಗರಿಗೆ ಏನೇನ ಅಂತೈತಿ, ಏನ್ ಕೇಳ್ತಾರೆ ಅದು ಕೊಟ್ಟು ಕಳ್ಸಕ್ ಬರ್ಲಿಲ್ಲ. ಬಂದ ತಕ್ಷಣ ಏನ್ ಕೈ ಸಿಗ್ತದೆ ಅದನ್ನ ತಗೊಂಡೋಗ್ಬಿಡ್ತಾರ. ಒಂದ್ ಸ್ವಲ್ಪ ಮಕ್ಳಿಗೆ ಏನ್ ಇಷ್ಟ ಆಗುತ್ತೆ ಅದನ್ನ ನೋಡಕ್ ಬೇಡವಾ? ಸಣ್ಣ ಮಕ್ಳು ದೇವ್ರ ಸಮಾನ, ಒಂಚೂರು ಅವಕ್ಕೂ ಕ್ಲೀನಾಗಿ ಮಾತಾಡ್ಸ್ಕಳ್ಸತ್ ಕಳಿ. ಸಣ್ಣ ಮಕ್ಳು ಬಂದ್ರೆ ಅವ್ರಿಗೇನು ದುಡ್ಡು ಕೊಡ್ದಂಗೆ ಹಂಗೆ ತಗೊಂಬರ್ರಪ್ಪ ಅಂತ ಕಳ್ಸಿರಲ್ಲ. ದುಡ್ಡು ಕೊಟ್ಟು ನೀಟಾಗಿ ನೋಡ ತಗೊಂಬರಕ್ ಬಂದಿರ್ತವೆ. ಮೇಡಮ್, ನೀವು ನಮ್ದಕ್ಕೆ ಅಂಗಡಿಗೆ ಅಡ್ಗೆ ನಿಂತ್ಕೊಂಡ್ರೆ ಒಳಗಡೆ ಯಾರು ಬರ್ತಾರೆ ಹೇಳಿ? ಸೈಡ್ಗೆ ನಿಂತ್ಕೋಬೇಕಲ್ವೇ? ಅಂಗಡಿದು ಉದ್ದಕ್ಕೂ ಅವರೇ ನಿಂತ್ಕೊಂಡ್ರೆ ಅಂಗಡಿಗೆ ಬೇರೆಯವರು ಬಂದ್ರೆ ನಮಗೆ ಬೈಯಕ್ಕಿಲ್ಲ. ಅದಕ್ಕೆ ಹೇಳಿದ್ದು ನಾವು ಸೈಡ್ಗೆ ನಿಂತ್ಕೊಳ್ಳಿ, ಏನ್ ಬೇಕಾದ್ರೆ ತಗೊಂಡು ಮನೆಗೆ ಹೋಗಿ ಅಂತ ಹೇಳಿದ್ದು. ನಾವೇನು ಏನು ಬೈದಿಲ್ಲ. ಆ ಮೋಟು ಇದ್ದಾಳಲ್ಲ ಹಿಂದೆ ಮೋಟು, ಹಾ ಅವಳು ಜಾಸ್ತಿ ಮಾತಾಡಿದ್ಲು, ಒಂದು ಬಿಟ್ಟು ಬಿಡ್ತೀನಿ ಅಂತ ಹೇಳಿದ್ದು ಅಷ್ಟೇ ನಾವು. ಯಾಕವ ಚಿಂಟು, ಏನ್ ಮಾತಾಡಿದೆ ನೀನು? ನೀನು ಆ ದೊಡ್ಡವರು ಅಂತ ಹೇಳಿ ಕ್ಲೀನಾಗಿ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಲ್ವೇ? ಹಾ, ನೀವು ಏನೇನೋ ಮಾತಾಡಿದ್ರೆ ಅವರು ಏನೇನೋ ಮಾತಾಡಿದ್ದಾರೆ. ಹಿಂಗೆಲ್ಲ ಮಾಡಬಾರದು ನೀವು ಬಂದತ್ರ. ನಾನೇನು ಹೇಳಿಲ್ಲ, ನಾನು ಅಜ್ಜಿ ಕರ್ಕೊಂಬರ್ತೀನಿ ಅಂತ ಹೇಳ್ದೆ ಅಷ್ಟೇ. ಮತ್ತೆ ಅವಣ್ಣ ತಬರ್ರಿ ತಬರ್ರಿ ಅಂತ ಐತೆ. ಅಪ್ಪ, ನಿಂಗೂ ಒಂಚೂರು ಸಮಾಧಾನ ಇರ್ಬೇಕು. ಅದು ಹೆಂಗ್ ಹೊಡ್ದೀಯ ನೀನ್? ಬೇರೆ ಮನೆ ಮಕ್ಳಿಗೆ ಹೊಡೆದ್ಬಿಡ್ತೀಯ? ಹೊಡ್ಬಿಟ್ರೆ ನಿನಗೆ ಅವ್ರ ಮನೆಯವ್ರು ಬಂದು ಹೊಡಿಯಕ್ಕಿಲ್ಲ, ಅವ್ರ ಅಜ್ಜಿ ಬರ್ಬೇಕು ನಿಂಗೆ. ಹಾ, ಇಷ್ಟೊತ್ತಿಗೆ ನಿನಗೊಂದು ಹೊಡೆದೇ ಮಾತಾಡ್ತಿದ್ಲು ಸುಬ್ಬಜ್ಜಿ ಬಂದಿದ್ರೆ. ಏನೋ ನಾನು ಬಂದಿರೋದಕ್ಕೆ ನಿನ್ ಫೋನ ನೆಟ್ಟಗಾಗೈತೆ, ಹೇಳಿದ್ದೀನಿ ಕೇಳು. ಹಾ, ಅದೇನೋ ಅರ್ಥವಾದನ್ನ ಕೊಟ್ಟು ಕಳಿಸು. ಅಂಗಡಿಗೇನು ವ್ಯಾಪಾರ ಮಾಡಬೇಕು ಅಂತ ಇದೆಯೇ? ಏನು ಗಿರಾಕಿಗಳು ನೋಡಿಸ್ಬೇಕು ಅಂತ ಇದೆಯೇ? ಅವು ಎಲ್ಲವೂ ದುಡ್ಡು ಇಸ್ಕೊಂಡೇ ಬಂದಿರೋದು. ಏನಾರು ತಗೊಂಬರ್ತೀವಿ ಅಂತಯ್ಯ. ಸುಮ್ಮನೆ ನೋಡ್ಕೊಂತ ನಿಂತ್ಕೊಳಕ್ ಬಂದಿಲ್ಲ ಅವು. ಹಾ ಆಯ್ತು, ಕೊಟ್ಟಿಗೆ ಕಳಿಸ್ತೀವಿ. ಒಂದ್ ಕಡೆ ಸೈಡ್ಗೆ ನಿಂತ್ಕೊಂಡು ನೋಡಿದ್ರೆ ಕೊಟ್ಟಿಗೆ ಕಳಿಸ್ತೀವಿ. ಅವರು ಇಷ್ಟಪಟ್ಟಿದ್ದು, ಇಲ್ಲಾಂದ್ರೆ ನಾವು ಕೊಟ್ಟು ಕಳ್ಸೋದಿಲ್ಲ, ಹೇಳಿದ್ದೀನಿ ನೋಡಿ. ಅವರು ಹಿಂಗೆ ಅಂಗಡಿ ಉದ್ದಕ್ಕೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಿದ್ದಾರೆ. ಏನಾದರೂ ಸಾಮಾನು ಬೀಳ್ಸಿದ್ರೆ ಅದಕ್ಕೆ ದುಡ್ಡು ಯಾರು ಕೊಡ್ತಾರೆ? ಹಿಂದಕ್ಕೆ ಕೊಡ್ತೀರಾ ದುಡ್ಡು? ಏನಾದ್ರು ಬೀಳ್ಸ್ಕೊಂಡು ಓಡಾಡಕ್ ಅವೇನು ಹಾಲು ಕುಡಿಯೋ ಮಕ್ಳಂತ ಮಾಡಿದ್ಯಾ? ಅಂದಾಗಲ್ಲಿ ಇಟ್ಕೊಂಡು ನೋಡಿ ಎಲ್ಲ ಬಿಡಿಸೋದನ್ನಕ್ಕೆ ಬುದ್ಧಿ ಇರೋದಕ್ಕೆ ಬಂದಿರೋದವು ಮಂಥವಿಂದ ಇಲ್ಲಿ ತನಕ. ನಡ್ ನಡಿ ನೀನು ಒಳಗೆ. ಏಯ್, ಬೇರೆ ಅಂಗಡಿಗೆ ಹೋಗೋಣ ಬರ್ರಿ ನೀವು. ನೀವು ಬಂದು ಕುಟ್ಲೆ ಇಲ್ಲಿ ತೀಟ ಮಾಡ್ಕೊಂಡ್ರಿ. ಈ ಅಪ್ಪಗೆ ಯಾರ್ಗ ನಮ್ಮ ಭಾಷೆ ಅರ್ಥ ಆಗಿಲ್ಲ. ನಮ್ದುಕ್ಕಿ ನಿಮ್ದುಕ್ಕಿ ನಿಮ್ದುಕ್ಕಿ ನಮ್ದುಕ್ಕಿ ಅಂತ ಐತಿ. ಬಾ ಹೋಗೋಣ. ಅಮ್ಮ, ನನಗೆ ಇದೊಂದು ಬೇಬಿಡ ಕೊಡ್ಸು, ತಗೊಂಡೋಗೋಣ, ಇದನ್ನ ಕೊಡ್ಸು. ಬೇಡವಾ, ಯೋಸ್ ಮಾತಾಡ್ತಾನ ಯಪ್ಪ. ಬೇರೆ ಅಂಗಡಿಗೆಲ್ಲ ಸಿಗಕ್ಕಿಲ್ಲ ಇಂಥವು, ಅಲ್ಲಿ ತಗೊಳೋಣ ಬಾ. ಇಲ್ಲಿ ಯಾತ್ರದ್ದು ಬೇಡ. ಕನ್ನಡ ಸರಿಯಾಗಿ ಹೇಳ್ದೆ ನೋಡು. ಈ ತಕ್ಕ ನಾನು ಮಾತಾಡ್ತಾ ಅವಣ್ಣ ಅವಣ್ಣನ ಹತ್ರ ತಗೊಳೋದ್ ಬೇಡ. ಅವ ನೀನು ಜಾಸ್ತಿ ಮಾತಾಡೋದ್ ಕಲ್ತೀಯ, ಸುಮ್ಮನಿರ್ಬೇಕು ನೀನು ದೊಡ್ಡವ್ರು ಮಾತಾಡ್ಬೇಕಾದ್ರೆ. ಏನು ಆ, ನಡ್ ನಡಿ, ಬೇರೆ ಅಂಗಡಿಗೆ ಹೋಗಿ ತಗೊಂಡೋಗೋಣ. ಬಂದ್ ಕೂಡಲೇ ತೀಟೆ ಮಾಡ್ಕೊಂಡಿರ್ ನೋಡ್ರಿ. ನಾವು ಏನು ಅಂದಿಲ್ಲ ಅಂತೀಯ, ಅಣ್ಣನೇ ಹಿಂಗ್ ನಿಂತಿದ್ದು ಬೈದಿದ್ದು. ಬೈತಾರೆ ಮತ್ತೆ. ನೀವು ರೋಡ್ ಸೈಡಾಗಿ ಹಿಂಗ್ ನಿಂತ್ಕೊಂಡ್ರೆ ಹಿಂಗೆ ಬಂದ್ರೆ ಗಾಡಿಗಳು ಏನಾರು ಗುದ್ಕೊಂತ ಹೋದ್ರೆ ಏನ್ ಮಾಡ್ತೀರಾ? ಹಾ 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 ಅಮ್ಮವ್ರೆ, ನೀವು ನಿಂತ್ಕೊಂಡು ಏನ್ಗೆ ಬೇಕು ಕೊಡ್ಸಿ ಕರ್ಕೊಂಡು ಹೋಗಿ. ನಾವು ದೊಡ್ಡವ್ರಿಗೆ ಜೊತೆಗೆ ಬಂದ್ರೆ ಮಕ್ಕಳಿಗೆ ಏನೂ ಅನ್ನಕ್ಕಿಲ್ಲ. ಮಕ್ಕಳು ಒಬ್ಬೊಬ್ರು ಬಂದ್ಬಿಟ್ಟು ಇಲ್ಲಿ ನಮ್ದು ಜಾತ್ರೆದು ಹೊರಗಡೆ ಸಾಮಾನು ಹಿಂಗೆ ಇಟ್ಟಿರ್ತೀವಲ್ಲ, ತಗೊಂಡು ಹೊರಗೆ ಹೋಗ್ಬಿಡ್ತವೆ. ಆ ಥರ ಮಕ್ಕಳಿಗೆ ನೋಡಿದ್ನಲ್ಲ, ಅದಕ್ಕೆ ಇವ್ರಿಗೂ ನಾನು ಆ ಥರನೇ ಬೈದ್ಬಿಟ್ಟೆ. ನೀವು ಬಂದಿದ್ದೀರಲ್ಲ, ತಗೊಂಡು ಹೋಗಿ, ಮತ್ತೇನು ಬೇರೆ ಅಂಗಡಿಗೆ ಹೋಗ್ತೀರಾ? ನಮ್ಮ ಅಂಗಡಿಲಿ ನೋಡಿ ಎಲ್ಲ ಚೆಂದಾಗಿವೆ, ತಗೊಂಡೋಗಿ. ಅಮ್ಮ ಇಲ್ಲೇ ತಗೊಂಡೋಗು ಅಂತ ಇದಾರೆ, ಕೊಡ್ಸಮ್ಮ.
ನಮಗೆ ಏನು ಬೇಕೋ ಅದನ್ನ ತಗೊಂತೀವಿ. ಇಲ್ಲೇ ಇದೆ ಅಂತ ಐದು ನಿಮಿಷ ಸೆಲೆಕ್ಟ್ ಮಾಡ್ತೀವಿ, ತಗೊಂಡು ಹೋಗೋಣ. ನನಗೆ ಬ್ಯಾಗ್ ಬೇಕು, ನನಗೆ ಬ್ಯಾಗ್ ಬೇಕು, ನನಗೆ ಇಷ್ಟ ಆಗಿತ್ತು. ನಾನು ಈ ಟೋಪಿ ತಗಂತೀನಿ, ನಾನು ಈ ಟೋಪಿ ತಗಂತೀನಿ. ನೀನೇನು ತಗೊಳ್ಳೆ ಗೀತಾ? ಗೊಂಬೆ ಬೇಡ, ಬೇರೆ ತಗ. ಅಮ್ಮ, ನನಗೆ ಈ ಬ್ಯಾಗ್ ಇರಲಿ. ಗೀತಾ, ನಿಮ್ದೆಲ್ಲರದ್ದು ತಗೊಂಡದ್ದು. ನಡೀರಿ ನೀವು, ನಾನು ದುಡ್ಡು ಕೊಟ್ಟು ಬರ್ತೀನಿ, ನಡೀರಿ. ಎಷ್ಟಾಯ್ತಪ್ಪ? ಮೂರುದು ಸೇರಿ ನಾನ್ನೂರಿಗೆ ಐವತ್ತು ಆಯ್ತು ಮೇಡಮ್, ನಾನ್ನೂರಿಗೆ ಐವತ್ತು. ಹಾಂ, ನಾನ್ನೂರಿಗೆ ಐವತ್ತು, ಐನೂರಿಗೆ ಐವತ್ತು ಏನಿಲ್ಲ, ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತೀನಿ ತಗೆ. ಬರೋಕಿಲ್ಲ ಅಮ್ಮ, ಬರೋಕಿಲ್ಲ. ಮುನ್ನೂರು ರೂಪಾಯಿಗೆ ಕೊಟ್ಟರೆ ನಮಗೆ ಲಾಸ್ ಆಗ್ತದೆ. ಏ ಸುಮ್ಕಿರು, ಮುನ್ನೂರ ಐವತ್ತು ಕೊಡ್ತೀನಿ, ಸುಮ್ಮನೆ ನೀವು ನಡೀರವ, ನಡೀರಿ ನೀವು. ತಗೊಂಡು ನಾನು ಬೇರೆ ಬರ್ತೀನಿ, ಕೊಡ್ತೀನಿ ತಗೋ. ಮುನ್ನೂರ ಐವತ್ತೈತೆ ತಗೋ, ಬರ್ತದೆ ತಗೋ. ಇನ್ನೊಂದ್ಸರಿ ನಿನ್ನ ಅಂಗಡಿಗೆ ಬರ್ತೀವಿ ನಾವು. ನಡ್ರಿ ಹೋಗೋಣ, ಮುಗೀತಲ್ಲ ನಿಮ್ಮ ಜಾತ್ರೆದು. ನೋಡಿದ್ರಲ್ಲ ಮಕ್ಕಳು ಜಾತ್ರೆಲಿ ಏನೇನು ತಗೊಂಡ್ರು ಅಂತ. ನೀವು ನಿಮ್ಮೂರ್ ಜಾತ್ರೆಗೆ ಹೋದಾಗ ನಿಮ್ಗೆ ಏನೇನು ಬೇಕೋ ಎಲ್ಲ ತಗೊಳ್ಳಿ. ಇವಾಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಯ್ತೇ? ಬರ್ತೀವಿ ಮತ್ತೆ ನಮ್ಮೂರ್ ಜಾತ್ರೆಗೆ, ಮತ್ತೆ ಸಿಗ್ತೀವಿ, ಆಯ್ತೇ?